ಶರಣರು ವಚನ ಚಳುವಳಿ ಬಂತು. ಆ ವಚನ ಚಳುವಳಿಯಲ್ಲಿ ಮೊದಲೇ ಬಂದಿದ್ದು ವೈಚಾರಿಕತೆ. ನಿಜವಾಗ್ಲೂ ಕೂಡ ಅಲ್ಲಿಂದ 12ನೇ ಶತಮಾನದಿಂದ ಇಲ್ಲಿವರೆಗೂ ಕೂಡ ಬಸವಣ್ಣನವರ ವಚನಗಳನ್ನು ಮೈಗೂಡಿಸ್ಕೊಂಡು ಬಂದಿದ್ದೇವೆ. ಆಶಯ ನುಡಿಯಲ್ಲಿ ಹೇಳಿದ ಹಾಗೆ ನಾವು ಯಾವುದೇ ವಚನಗಳನ್ನು ಮೈಗೂಡಿಸ್ಕೊಳ್ಳದಲ್ಲೇ ಇದ್ದರೂ ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಮುನಿಯ ಬೇಡ ತನ್ನ ಬಣ್ಣಿಸಬೇಡ ಇದಿರ ಹಳಿಯಲು ಬೇಡ, ಇದೊಂದನ್ನು ಮೈಗೂಡಿಸ್ಕೊಂಡಿದ್ರೆ 1860ರಲ್ಲಿ ಲಾರ್ಡ್ ಮೇಕಾಲೆ ಬರಬೇಕಾಗಿರಲಿಲ್ಲ, IPC section ಬರಬೇಕಾಗಿರಲಿಲ್ಲ. ಕಳಬೇಡ ಅಂತ ಒಂದು ಹೇಳಿದ್ರೆ ಸಾಕು, 301 ಬರ್ತಿರ್ಲಿಲ್ಲ. ಕೊಲಬೇಡ ಅಂತ ಅಂದರೆ 420, 421, IPC section 511 ಬರಬೇಕಾಗಿರ್ಲಿಲ್ಲ. ತನ್ನ ಬಂಡಿಸಬೇಡ ಇದಿರ ಹಳಿಯಲು ಬೇಡ ಅಂತ ಅಂದಿದ್ದರೆ ಅಲ್ಟ್ರಾಸಿಟಿ ಕೇಸ್ ಬರ್ತಿರ್ಲಿಲ್ಲ. ಓನ್ಲಿ ಬಯಾಟ್ಗೆ ಮಾತ್ರ ನಿಂತಿದ್ದೇವೆ ನಾವು, ವೇದಿಕೆಗೆ ಮಾತ್ರ ನಿಂತಿದ್ದೇವೆ, ನಡೆಯಲ್ಲಿ ಅಲ್ಲ. ಈಗ ನೋಡಿ, ಆ IPC section ಬದಲಾವಣೆಯಾಗಿ ಎಷ್ಟು 23 ಅಧ್ಯಾಯಗಳು, 511 ಚಾಪ್ಟರ್ಗಳನ್ನು, ಸೆಕ್ಷನ್ಗಳನ್ನು ಬರೆದ್ರು. 12ನೇ ಶತಮಾನದಲ್ಲಿ ಬರೆದಿದ್ರು. ಅದನ್ನು ಮೈಗೂಡಿಸ್ಕೊಂಡಿದ್ರೆ 23 ಅಧ್ಯಾಯಗಳು ಬರ್ತಿರ್ಲಿಲ್ಲ. IPC section 523, 511 ಸೆಕ್ಷನ್ಗಳು ಬರ್ತಿರ್ಲಿಲ್ಲ. 2023ರಲ್ಲಿ 20 ಅಧ್ಯಾಯಗಳು, 398 ಅಲ್ಲಿ 358 ಚಾಪ್ಟರ್ಗಳು ಬಂದಿವೆ. ಹೇಗೆ ಮೈಗೂಡಿಸ್ಕೊಂಡಿದ್ದೀವಿ? ಇದನ್ನ ನಾವೆಲ್ಲ ಅರ್ಥ ಮಾಡ್ಕೊಂಬಿಟ್ರೆ ಸಮ್ಮೇಳನಕ್ಕಾಗ್ದಲೇ ಸಮ್ಮೇಳನದ ಒಳಗಡೆ ಒಂದಿಷ್ಟು ವೈಜ್ಞಾನಿಕತೆಯನ್ನ, ವೈಚಾರಿಕತೆಯನ್ನ ಮೈಗೂಡಿಸ್ಕೊಳ್ಬೇಕಾಗಿದೆ ಸ್ನೇಹಿತರೆ. ವೈಚಾರಿಕತೆ ಅನ್ನೋದ್ರಲ್ಲೇ ವೈ ಅಂತ ಇದೆ, ವಚನರು ಪ್ರತಿಪಾದಿಸಿದ್ರು. ಇಲ್ಲಿ ಏನು ಹೇಳ್ತಾರೆ ಅಲ್ಲಿ ನೋಡಿ, ಎಲ್ಲರೂ ಕೂಡ ಹೇಳ್ತಾರೆ ಶೂನ್ಯದಿಂದ ಏನನ್ನು ಸೃಷ್ಟಿ ಮಾಡೋಕ್ಕಾಗಲ್ಲ ಅಂತ. ಸೈನ್ಸ್ ಹೇಳುತ್ತೆ ಶೂನ್ಯದಿಂದ ಏನನ್ನು ಸೃಷ್ಟಿ ಮಾಡೋಕ್ಕಾಗಲ್ಲ ಅಂತ. ಆದ್ರೆ ಅವ್ರು ಹೇಳ್ತಾರೆ ಕೆಲವರು ಪಟ್ಟಭದ್ರ ಹಿತಾಸಕ್ತಿಗಳ ಗುಂಪು ನಾವು ಸೃಷ್ಟಿ ಮಾಡ್ತೀವಿ ಅಂತ. ನೋಡಿ, ಖಾಲಿ ಕೈ ಇದೆ, ಬೆರಳು ಮಡಿಸ್ತಾ ಇದ್ದೀನಿ, ಆ ಬೆರಳು ಒಳಗಡೆಗೆ ನಿಮಗೆ ಕಾಣಾಗೆ ಈ ಬಟ್ಟೆ ಹಾಕಿ ಸತ್ಯ, ನೀವು ನೋಡ್ತಾ ಇರೋ ಸತ್ಯ, ಎಲ್ಲವೂ ಸತ್ಯ. ಆ ನೋಡ್ತಾ ನೋಡ್ತಾ ಇದ್ದಾಗೇನೆ ಈಗ ಮಾಡಿ ತೆಗಿತಾ ಹೋಗ್ತಾರೆ, ಇಲ್ಲಿ ಏನು ಇರಲ್ಲ, ಅದು ದೊಡ್ಡ ಪವಾಡ ಅಂತಾರೆ. ಇಲ್ಲ, ಬರೀ ಚಪ್ಪಳೆ ತಟ್ಟದಿಂದ ಏನು ಪ್ರಯೋಜನ ಇಲ್ಲ, ಮೈಗೂಡಿಸ್ಕೊಳ್ಳಿ. ಅಲ್ಲಿ ಶೂನ್ಯದಿಂದ ಏನನ್ನು ಸೃಷ್ಟಿ ಮಾಡೋಕ್ಕಾಗಲ್ಲ. ಖಾಲಿ ಕೈ, ಬೆರಳು ಮಡ್ಸೋದು ಸತ್ಯ, ನೀವು ನೋಡ್ತಾ ಇರೋ ಸತ್ಯ, ಹಾಗೆ ಹಿಂಗ್ ಮಾಡಿ ತೆಗಿತಾ ಹೋಗ್ತಾರೆ. ಸ್ನೇಹಿತರೆ, ಇದೆಲ್ಲೂ ಇರಲ್ಲ. ಒಂದಿಷ್ಟು ತಾಳ್ಮೆ, ಒಂದಿಷ್ಟು ಪ್ರಶ್ನೆ, ಒಂದಿಷ್ಟು ವೈಜ್ಞಾನಿಕತೆ. ಇದರೊಳಗಡೆ ಹಾಕಿ ಸತ್ಯ, ನೀವು ನೋಡ್ತಾ ಇರೋ ಸತ್ಯ, ಇಲ್ಲಿ ಇಲ್ದಲೇ ಇರೋದು ಸತ್ಯ. ಇಲ್ಲೊಂದು ಪ್ಲಾಸ್ಟಿಕ್ ಕೆಬ್ಬೆರಳಿದೆ, ಅದ್ರೊಳಗಡೆ ಹೋಗಿ ಆ ಬಟ್ಟೆ ಸೇರ್ಕೊಂಡಿರುತ್ತೆ. ಪ್ಲಾಸ್ಟಿಕ್ ಕೆಬ್ಬೆರಳು ತಿರುಪತಿ ತಿಮ್ಮಪ್ಪಂಗೂ ಗೊತ್ತಾಗಲ್ಲ, ದೇವ್ರಿಗೂ ಗೊತ್ತಾಗಲ್ಲ. ಇನ್ನು ಮನುಷ್ಯ ದೇವರಿಗೆ ಮೋಸ ಮಾಡುವ ಜೀವಿ ಈ ಜಗತ್ತಲ್ಲಿ ಯಾರು ಇದ್ದಾರೆ ಅಂದ್ರೆ ಮನುಷ್ಯ ಮಾತ್ರ.
ದೇವರನ್ನು ನಂಬಿ ಇರುವ ಜೀವಿ ಯಾರು ಇದ್ದಾರೆ ಅಂದರೆ ಮನುಷ್ಯ ಮಾತ್ರ. ಇಲ್ಲಿದೆ, ನಮಗೆ ಗೊತ್ತಾಗಲ್ಲ. ಪ್ಲಾಸ್ಟಿಕ್ ಹೆಬ್ಬೆರಳು ನಮಗೆ ಗೊತ್ತಾಗಲ್ಲ, ಇದ್ರೊಳಗಡೆಗೆ ಬಿಡ್ತಾರೆ, ಈಗ ಹಾಕಿ ಹಿಂಗೆ ಮಾಡ್ತಾ ಇರ್ತಾರೆ. ನಮ್ಮ ಕಣ್ಣಿಗೆ ಮನಸ್ಸಿಗೆ ಮೋಸ ಮಾಡುವ ಜನ ಇದ್ದಾರೆ ಅಲ್ಲ, ಮೋಸ ಹೋಗುವ ಜನ ನಾವಿದ್ದೇವೆ. ದೇವರನ್ನ ಮುಂದಿಟ್ಕೊಂಡು ಮಾಡಬಾರತನ ಮಾಡುವ ಮೌಢ್ಯತೆಯ ದಂಗಲ್ಲನ್ನು ಪ್ರತಿಪಾದಿಸುವ ಜನ ಇವತ್ತು ಇದ್ದಾರೆ, ನಾಳೆನೂ ಇದ್ದಾರೆ. ಕೇಳುವ ಮನಸ್ಸುಗಳಿದ್ದಾರೆ. ನೋಡಿ, ದೇವರ ಮುಂದೆ ಭಯ ಉಂಟು ಮಾಡ್ತಾರೆ, ಅಲ್ಲೆಲ್ಲ ಕರ್ಪೂರ ಉರಿತಾ ಇರುತ್ತೆ, ನಮಗೆ ಭಯ, ನಮ್ಮ ಮನಸ್ಸಲ್ಲಿರುತ್ತೆ, ಬೆಂಕಿ ಸುಡುತ್ತೆ ಸುಡುತ್ತೆ ಸುಡುತ್ತೆ, ನನ್ನ ಮನಸ್ಸು ಹೇಳ್ತಾ ಇರುತ್ತೆ. ಇವ್ರಿಗೆ ಮಾತ್ರ ಸುಡ್ತಾ ಇಲ್ಲ, ಯಾಕೆಂದ್ರೆ ಇವ್ರಿಗೆ ಯಾವುದೋ ಅದ್ಭುತವಾದ ಶಕ್ತಿ ಇದೆ, ಅದ್ಭುತವಾದ ಶಕ್ತಿ ಇದೆ ಅಂತ. ಎಷ್ಟು ಚೆನ್ನಾಗಿ ಹಿಂಗೆ ಅಂತಿದ್ದಂಗೆ ಮಗನೇ ಅಂತ ಕರೀತಾರೆ, ನಾವು ಅಪ್ಪ ಅಂತ ಹೋಗಿ ಕಾಲಿಗೆ ಬೀಳ್ತೀವಿ. ನಿಜವಾಗ್ಲೂ ಯಾವ ಬಸವಣ್ಣ ವಚನಕಾರ ಬಸವಣ್ಣ ಮೂರ್ತಿ ಪೂಜೆ ಸಲ್ಲದು ಅಂತ ಹೇಳಿದ್ರು, ನಾವು ಅವ್ರ ಫೋಟೋ ಇಟ್ಕೊಂಡು ಮಾಡಬಾರದು ಮಾಡ್ತಾ ಇದೀವಿ. ಒಬ್ಬೊಬ್ಬರನ್ನು ಕೂಡ ಒಂದೊಂದು ಜಾತಿಗೆ ಮೀಸಲಿಟ್ಟಿದ್ದೇವೆ. ಇದು ಬೇಕಾ ನಮಗೆ ಈ ದಂಗಲ್? ವಚನ ಚಳುವಳಿಯ ದಂಗಲ್ ಇವತ್ತು ಬೇಕಾಗಿದೆ. ಅದಿದ್ದಾಗ ಮಾತ್ರ ಸಮಾನತೆ ಬರುತ್ತೆ. ಇಲ್ಲ, ಇಲ್ಲೊಂದು ಸೈನ್ಸ್ ಇದೆ, ಈ ಕರ್ಪೂರವನ್ನ ನೀರಲ್ಲಿ ನೆನೆಸಿರ್ತಾರೆ, ಗೊತ್ತಾಗಲ್ಲ ಯಾರಿಗೂ. ಎಷ್ಟೇ ವಿದ್ಯಾವಂತರಾದ್ರು, ಪ್ರಜ್ಞಾವಂತರಾದ್ರು, ಬುದ್ಧಿವಂತರಾದ್ರು, ವಿಜ್ಞಾನಿ ಆದ್ರೂ ಗೊತ್ತಾಗಲ್ಲ ಪ್ರಶ್ನೆ ಮಾಡಲಿಲ್ಲ ಅಂದ್ರೆ, ವೈಚಾರಿಕತೆ ಇರಲಿಲ್ಲ ಅಂದ್ರೆ ಗೊತ್ತಾಗಲ್ಲ. ಈ ಕೆಳಗಡೆ ಕರ್ಪೂರ ನೆಂದಿರುತ್ತೆ, ಮೇಲ್ಗಡೆ ಕರ್ಪೂರ ಉರಿಸ್ಕೊಳ್ತಾ ಇರ್ತಾರೆ, ಅದು ಮೇಲ್ಗಡೆ ಉರಿತಾ ಇರುತ್ತೆ. ಅಲ್ಲಿ ನೋಡೋನ್ಗೆ ಭಯ ಆಗುತ್ತೆ, ಆತಂಕ ಆಗುತ್ತೆ, ಖಿನ್ನತೆ ಆಗುತ್ತೆ. ಭಯದಿಂದ ಹೋಗಿ ಎಲ್ಲವನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಶಿವನೇ ಅಂತ ಹೇಳಿ ಕಾಲಿಗೆ ಬೀಳ್ತಾರೆ. ಹುಟ್ಟಿಸಿದ ತಂದೆ ತಾಯಿಗಳಿಗೆ ಕಾಲಿಗೆ ಬೀಳಲ್ಲ, ಇಲ್ಲಿಗೆ ಬಂದು ಬೀಳ್ತಾರೆ. ಇದು ನಮ್ಮ ಧರ್ಮನ, ಇದು ನಮ್ಮ ಸಂಸ್ಕೃತಿಯ? ಯೋಚನೆ ಮಾಡಿ. ಇಲ್ಲೊಂದು ತೆಂಗಿನಕಾಯಿ ಇಟ್ಕೊಂಡು ಇವತ್ತು ಕೂಡ ನಂಬಿಸ್ತಾರೆ. ಇಷ್ಟು ಸೈನ್ಸ್ ಇದೆ. ಸ್ನೇಹಿತರೆ, ನಾನು ಈ ವೇದಿಕೆ ಮೇಲೆ ಇದ್ದು ಹೇಳ್ತೀನಿ, ಸಾವು ಅನ್ನೋದು ಇನ್ನು ಮುಂದೆ ಒಂದು ಡಿಸೀಸ್ ಆಗುತ್ತೆ, ಸಾವೇ ಬರಲ್ಲ. ಮೊನ್ನೆ ಯಾರೋ ಒಬ್ಬರು ಹೇಳ್ತಾರೆ ವೇದಿಕೆ ಮೇಲೆ ಕುತ್ಕೊಂಡು, ಹೆಚ್ಚು ಮಕ್ಕಳನ್ನು ಪಡೀರಿ. ಇದು ವೈಜ್ಞಾನಿಕತೆನಾ? ಯೋಚನೆ ಮಾಡಿ. ಒಂದು ವೇದಿಕೆಯಲ್ಲಿ ಕೂತ್ಕೊಂಡು ಹೆಚ್ಚು ಮಕ್ಕಳನ್ನು ಪಡೀರಿ ಅಂತ. 24, 50 ವರ್ಷಕ್ಕೆ ಹಿಂದಕ್ಕೆ ಹೋಗೋಣ. ಅಲ್ಲಿ ಎಲ್ಲ ಮಕ್ಕಳನ್ನ ಯಾರ್ಯಾರು ಎರಡೆರಡು ಮಕ್ಕಳಾದ್ರೆ ಎಲ್ಲರನ್ನು ಕಟ್ ಮಾಡಿ ಆಪರೇಷನ್ ಮಾಡಿಸಿ ಅಂತ ಹೇಳ್ತಿದ್ವಿ. ಯಾಕೆ ಹಿಂಗೆ ಹೇಳ್ತಾ ಇದ್ವಿ ನಾವು? ಕಾನೂನು ಎಲ್ಲರಿಗೂ ಒಂದೇ. ಹೀಗೆ ಜಾಸ್ತಿ ಆದ್ರೆ ಸಾವೇ ಬರಲಿಲ್ಲ ಅಂದ್ರೆ ಸತ್ಯ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಡಯಾಲಿಸಿಸ್ ಮಾಡ್ತಾ ಇದ್ದೀವಿ, ಸೆಲ್ಸ್ ಕಂಡುಹಿಡಿತಾ ಇದ್ದೀವಿ, ಮೂಳೆಗಳು ಮುರಿದೋದ್ರೆ ಸ್ಟೀಲ್ ಹಾಕ್ತಾ ಇದ್ದೀವಿ, ಕಸಿ ಮಾಡ್ತಾ ಇದ್ದೀವಿ. ಇಂಥ ಸಮಯದಲ್ಲಿ ಹೆಚ್ಚು ಮಕ್ಕಳನ್ನು ಪಡೀರಿ ಅಂತ ವೇದಿಕೆ ಮೇಲೆ ನಿಂತ್ಕೊಂಡು ಹೇಳುವಂಥದ್ದು ಇದೆಯಲ್ಲ, ಎಷ್ಟು ಮಟ್ಟಿನ ಸಂಸ್ಕೃತಿ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಇಂಥ ಸಮ್ಮೇಳನಕ್ಕೆ ಬೇರೆ ಬೇರೆ ಕೆಲವರು ಹೇಳ್ತಾರೆ ಬಸವಣ್ಣನ ಆರಾಧಿಸ್ಬೇಕು. ಯಾರು ಬಸವಣ್ಣನ ಆರಾಧಿಸ್ತೀರೋ ಅವರೇ ಹೋಮ ಹವನಗಳಿಗೆ ಕಾರಣೀಭೂತರಾಗಿದ್ದೀರಿ. ಬೇಕಾ ಇದು? ಯಾರು ನಿಜವಾದ ಬಸವಣ್ಣನ ಆರಾಧಿಸ್ತೀರೋ, ನನಗೆ ಅಭಿಮಾನಿಗಳ ಮೇಲೆ ಇಷ್ಟ ಇಲ್ಲ, ಅನುಯಾಯಿಗಳು ಬೇಕಾಗಿದ್ದಾರೆ. ಆ ಅನುಯಾಯಿಯಾಗಿರೋರು ನಮ್ಮ ಬೆಲ್ದಾಳ್ ಶರಣರು. ಚಪ್ಪಳೆ ತಟ್ಟಿ ಈಗ ಅವರಿಗೆ. ಅದು ನಮಗೆ ಬೇಕಾಗಿರೋದು. ನನ್ನ ಸಮಯ 10 ನಿಮಿಷ, ಎರಡೆರಡು ನಿಮಿಷದಲ್ಲಿ ಮುಗಿಸ್ತಾ ಇದ್ದೀನಿ. ಈಗ ತೆಂಗಿನಕಾಯಿ ಇಟ್ಕೊಂಡು ಜೀವನದಲ್ಲಿ ಇವತ್ತು ನಂಬಿಸ್ತಾರೆ. ಈ ತೆಂಗಿನಕಾಯಿ ಜಮೀನಲ್ಲಿ ತಿರುಗಾಡ್ತಾ ಇರ್ತಾರೆ, ನೋಡ್ತಾ ಇದ್ದಂಗೆ ತೆಂಗಿನಕಾಯಿ ಮೇಲ್ಗಡೆ ನಿಂತ್ಕೊಳ್ಳುತ್ತೆ. ಇಷ್ಟು ಸೈನ್ಸ್ ಮುಂದುವರೆದಿದೆ. ಯಾವಾಗ ಇದು ನಿಂತ್ಕೊಳ್ಳುತ್ತೆ ಹೇಳ್ತಾರೆ, ಅಲ್ಲಿ ಪಾಯಿಂಟ್ ತೆಗಿರಿ. ಅವತ್ತಿಂದ ನಂಬ್ಕೊಂಡ್ ಬಂದಿದ್ದೀವಿ. ಇಲ್ಲ, ಇಲ್ಲೊಂದು ಸೈನ್ಸ್ ಇದೆ. ತೆಂಗಿನಕಾಯಿ ಹಿಂಗೆ ಇಟ್ಕೊಳ್ಳೋ ಸತ್ಯ, ಬೆರಳಿದೆ, ಬೆರಳನ್ನು ಹಿಂದಕ್ಕೆ ಮಾಡಿಸ್ತಾರೆ, ಅದರ ವಿರುದ್ಧ ದಿಕ್ಕಿನಲ್ಲಿ ತೆಂಗಿನಕಾಯಿ ಮುಂದಕ್ಕೆ ಬರುತ್ತೆ. ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಎಲ್ಲ ಗೊತ್ತು ನಮಗೆ. ಭಯ, ಆತಂಕ, ಖಿನ್ನತೆ ನಮ್ಮನ್ನ ಮನೆ ಮಾಡುತ್ತೆ. ಎಲ್ಲಿವರೆಗೂ ನಾವು ಧೈರ್ಯವಾಗಿರಲ್ವೋ, ಎಲ್ಲಿವರೆಗೂ ಈ ಪ್ರಶ್ನೆಗಳನ್ನು ಮಾಡಲ್ವೋ, ಅಲ್ಲಿವರೆಗೂ ಈ ಜನ ನಮ್ಮನ್ನು ನಂಬಿಸ್ತಲೇ ಇರ್ತಾರೆ. ಇನ್ಯಾರು ಹೇಳ್ತಾರೆ, ಇದಕ್ಕಿದ್ದಂಗೆ ಅಲ್ಲಿ ಬೆಂಕಿ ಹತ್ಕೊಂಡು ಉರಿಯುತ್ತೆ. ಇವತ್ತಿನವರೆಗೂ ಬಾನಾಮತಿ, ವಾಮಾಚಾರ, ಮಾಟ, ಮಂತ್ರ ನಂಬಿಸ್ತಾ ಹೋಗ್ತಾರೆ, ನಂಬಿಸ್ತಾರೆ ಸ್ನೇಹಿತರೆ. ಎಲ್ಲಿ ಸೈನ್ಸ್ ಹೇಳುತ್ತೆ, ಸೈನ್ಸ್ ಹೇಳುತ್ತೆ ಎರಡು ವಸ್ತುಗಳ ಘರ್ಷಣೆಯಿಂದಲೇ ಬೆಂಕಿ ಇಲ್ದಲೇ ಇದ್ರೆ ಬೆಂಕಿ ಉತ್ಪತ್ತಿ ಆಗಲ್ಲ ಅಂತ. ನಮ್ಮ ಮುಂದೆ ಬೆಂಕಿ ಹತ್ಕೊಳ್ತಲ್ಲ, ಬಾನಾಮತಿ, ವಾಮಾಚಾರ, ಮಾಟ, ಮಂತ್ರ. ಸ್ನೇಹಿತರೆ, ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ, ವಾಮಾಚಾರ, ಮಾಟ, ಮಂತ್ರ ಮಾಡುವ ಈ ಪೊಳ್ಳು ಜ್ಯೋತಿಷಿಗಳು, ಪೊಳ್ಳು ಮಂತ್ರವಾದಿಗಳು ನಮ್ಮ ನಿಮ್ಮ ನಡುವೆ ಇರುವ ಆಂತರಿಕ ಭಯೋತ್ಪಾದಕರು. ಇವರ ವಿರುದ್ಧ ಧ್ವನಿ ಎತ್ತಿ. ನಿಜವಾಗ್ಲೂ ಬಸವಣ್ಣನ ನಿಜವಾದ ಅನುಯಾಯಿಗಳಾಗಿದ್ರೆ ಮನೆಯ ವಾಸ್ತುವಿಗೆ ಬೆಲೆ ಕೊಡಬೇಡಿ, ಮನಸ್ಸಿನ ವಾಸ್ತುವಿಗೆ ಬೆಲೆ ಕೊಡಿ. ಯೋಚನೆ ಮಾಡಿ. ನಿಜವಾದ ಬಸವಣ್ಣನ ಅನುಯಾಯಿಗಳಾಗಿದ್ರೆ, ಶರಣ ಸಾಹಿತ್ಯದ ಅನುಯಾಯಿಗಳಾಗಿದ್ರೆ, ಶರಣ ಸಾಹಿತ್ಯವನ್ನ ಮೈಗೂಡಿಸಿಕೊಳ್ಳುವ ಬದಲು ನಡೆ ನುಡಿಯಲ್ಲಿದ್ರೆ ಪಂಚಾಂಗ ಪಕ್ಕಕ್ಕಿಟ್ಟು ಪಂಚ ಅಂಗಗಳ ಕಡೆ ಗಮನ ಕೊಡಿ, ಪಂಚ ಅಂಗಗಳ ಕಡೆ ಗಮನ ಕೊಡಿ. ಇಷ್ಟನ್ನು ಹೇಳ್ತಾ ನಾನು ಸೋಮಶೇಖರ್ ಅವರನ್ನು ಕರೀತಾ ಇದ್ದೀನಿ. ಬೇಗ ಬನ್ನಿ ಸರ್. ನಿಜವಾಗ್ಲೂ ಎಷ್ಟು ಒಬ್ಬ ಯುವಕನಂತೆ ಓಡಾಡ್ತಾ ಇದ್ದಾರೆ ಸೋಮಶೇಖರ್. ಬನ್ನಿ, ಬೇಗ ಬನ್ನಿ. ಇಲ್ಲಿ ಅಣ್ಣ ಬಾರಣ್ಣ, ಹಂಪಿಯವರು ಬನ್ನಿ. ಹೇಳ್ತೀವಿ ಶೂನ್ಯದಿಂದ ಏನನ್ನು ಸೃಷ್ಟಿ ಮಾಡೋಕ್ಕಾಗಲ್ಲ ಅಂತ. ಸ್ನೇಹಿತರೆ, ಒಬ್ಬ ಸಾಹಿತ್ಯ ಲೋಕದ ದಿಗ್ಗಜ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಚನವನ್ನ ಮೈಗೂಡಿಸ್ಕೊಂಡಿದ್ದಾರೆ. ರಾತ್ರಿ ಮಲಗಿದ್ರು ನಾನು ನೋಡ್ತಾ ಇರ್ತೀನಿ, ಕಳಬೇಡ ಏನೋ ಒಂದು ವಚನ ಹೇಳ್ತಾ ಇರ್ತಾರೆ. ಆ ತುಡಿತ, ಆ ಬದ್ಧತೆ ನಿಮ್ಮಲ್ಲಿ ಇರಲಿ ಅಂತ ಹೇಳ್ತಾ, ಸರ್ ಇದು ಖಾಲಿ ಇದೆ ಸರ್, ಉಂಗುರ ಕೊಟ್ಬಿಡಿ, ನಿಮ್ಮ ಮನೆಯವ್ರು ಕೊಟ್ಟಿದ್ದು ಕೊಡಿ, ಸುವರ್ಣ ಕೊಟ್ಟಿದ್ದು, ಎಸ್ ಅದು ಕೊಡಿ. ನೋಡಿ, ಇದು ಯಾರಿಗೆ ಮೋಸ ಮಾಡಿದ್ದು ಕೊಡಿ ಸರ್, ಯಾರಿಗೆ ಮೋಸ ಮಾಡಿದ್ದು? ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ, ಬೇರೆ ಯಾರಿಗೂ ಅಲ್ಲ. ಇದಿತ್ತು, ಇದರೊಳಗಡೆ ಹಾಕಿದ್ರು, ಎಷ್ಟು ಚೆನ್ನಾಗಿ ಹೋಗಿ ತಗೊಂಡ್ರು, ಎಷ್ಟು ಚೆನ್ನಾಗಿ ಹಿಂಗೆ ಅಂತಿದ್ದಂಗೆ ಬಗಸ್ ತೆಗೆದ್ರು. ಬನ್ನಿ ಸರ್ ಇಲ್ಲಿ ಮುಂದಕ್ಕೆ ನೋಡಿ, ನೀವೆಲ್ಲರ ಮುಂದೆ ಬನ್ನಿ ಸರ್, ನೀವು ಮುಂದಕ್ಕೆ ಬನ್ನಿ ಸರ್. ಹಾಕಿ ಒಂದು ಚಪ್, ಒಂದು ಹೂವು. ಎಸ್, ಈಗ ಸೋಮಶೇಖರ್ ಸರ್ ನನ್ನ ದುಡ್ಡು ಒಡವೆ ಕೇಳಲ್ಲ, ಯಾಕೆಂದ್ರೆ ದೇವರು ಹೂ ಕೊಟ್ಟಿದ್ದಾನೆ.
ದೇವರು ಹೂ ಕೊಟ್ಟಿದ್ದಾನೆ, ಒಡವೆ ಕೇಳಲ್ಲ. ಇಲ್ಲಿ ಸೈನ್ಸ್ ಇದೆ, ಭೌತಿಕವಾಗಿ ಒಂದು ವಸ್ತುವಿನಿಂದ ಮತ್ತೊಂದು ವಸ್ತುವನ್ನು ಬದಲಾವಣೆ ಮಾಡೋಕ್ಕಾಗಲ್ಲ ಅಂತ. ಇಲ್ಲ ಸ್ನೇಹಿತರೆ, ಅದೆಲ್ಲ ಗೊತ್ತಿದ್ರೂ ಕೂಡ ನಮ್ಮ ಮೈಂಡ್ ಎಲ್ಲೋ ಅಕ್ಸೆಪ್ಟ್ ಮಾಡ್ಕೊಳ್ತಾ ಹೋಗುತ್ತೆ. ಪ್ರಶ್ನೆ ಮಾಡೋಕ್ಕಾಗಲ್ಲ, ನಮ್ಗೆ ಯಾರು ಏನಂತಾರೋ ಅಂತ ಹೇಳ್ತಾ ಇರತ್ತೆ. ಇಲ್ಲ, ಅದೆಲ್ಲೂ ಇಲ್ಲ, ಇಲ್ಲೇ ಇದೆ. ಜನ ಬರೋದ್ಕಿಂತ ಮುಂಚೆ ಖಾಲಿ ಬಾಕ್ಸ್ ಇರುತ್ತೆ, ಇದ್ರೊಳಗಡೆ ಹಾಕೊಂಡಿರ್ತಾರೆ. ಸೋಮಶೇಖರ್ ಸರ್ ಬರ್ತಾರೆ, ಅವ್ರು ಹೇಳ್ತಾರೆ ಮುಂದಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನಕ್ಕೆ ನಿಲ್ತೀನಿ, ನಾನು ಗೆಲ್ತೀನಾ ನೋಡಿ ಅಂತ ಉಂಗುರ ಹಾಕ್ತಾರೆ. ಅವ್ರು ಹೇಳ್ತಾರೆ, ನೀವು ಗೆಲ್ಲಂಗಿದ್ರೆ ದೇವರ ದಯೆಯಿಂದ ಹೂ ಬರುತ್ತೆ ಅಂತಾರೆ, ಮತದಾರನ ದಯೆಯಿಂದ ಅಲ್ಲ. ಇಲ್ಲಿ ಯೋಚನೆ ಮಾಡಿ, ಮತದಾರನ ದಯೆಯಿಂದ ಅಂತಲ್ಲ. ಆಗ ಇಲ್ಲಿ ಬಾಕ್ಸ್ ಇದೆ, ಅದ್ರೊಳಗಡೆಗೆ ಹೋಗುತ್ತೆ, ಇಲ್ಲಿ ಹೂ ಬರುತ್ತೆ, ಓ ನಾನು ಗೆಲ್ತೀನಿ ಅಂತ ಹೋಗ್ತಾರೆ. ಇಲ್ಲಿ ನಿಜವಾಗ್ಲೂ ದೇವರಿಗಿಂತ ಮತದಾರನನ್ನ ಗೆಲ್ಬೇಕಾಗಿದೆ, ಮನಸ್ಸುಗಳನ್ನ ಗೆಲ್ಬೇಕಾಗಿದೆ ಅಂತ ಹೇಳ್ತಾ thank you sir. ಲಾಸ್ಟ್ದಾಗಿ ಈ ಥರದ ಒಂದು ಚಂಬಿಟ್ಕೊಂಡಿದ್ದು ನಮ್ಗೆ ಇವತ್ತು ಮೋಸ ಮಾಡ್ತಾರೆ ಜನ ಎಲ್ಲ ತಂದು ಇದ್ರೊಳಗೆ, thank you sir, ಜನ ಎಲ್ಲ ತಂದು ಇದ್ರೊಳಗಡೆ ನೀರು ಹಾಕ್ತಾರೆ, ಇದ್ರೊಳಗಡೆ ಇರ್ತಕ್ಕಂಥ ನೀರನ್ನು ಚೆಲ್ತಾರೆ, ಜನ ನೋಡ್ತಾ ಇರ್ತಾರೆ, ಮುಗೀತು. ಯಾರೋ ಒಬ್ರು ಬರ್ತಾರೆ, ಬಂದು ನನಗೆ ಕೆಲಸ ಆಗತ್ತೆ ನೋಡಿ ಅಂತಾರೆ. ಅವ್ರು ಹೇಳ್ತಾರೆ, ನಿನಗೆ ಕೆಲಸ ಆಗಂಗಿದ್ರೆ ದೇವರ ದಯೆಯಿಂದ, ದೇವರನ್ನ ಮುಂದಿಟ್ಕೊಂಡಿದ್ದೀವಿ ನಾವು, ಎಂಥ ಪ್ರಶ್ನೆ ಮಾಡ್ತೀವಿ ನೋಡಿ, ದೇವರ ದಯೆಯಿಂದ ಹೂ ಬರುತ್ತೆ ಅಂತಾರೆ. ಹಿಂಗಾಗ್ತಿದ್ದಂಗೆ ಇದ್ರೊಳಗಡೆ ಏನೂ ಬರಲ್ಲ, ನಿನ್ ಗ್ರಾಚಾರ ಸರಿಯಿಲ್ಲ, ದೇವರ ದೃಷ್ಟಿ ಬಿದ್ದಿಲ್ಲ, ಹಣೆ ಬರ ಚೆನ್ನಾಗಿಲ್ಲ. ಹಣೆ ಇಲ್ಲದವರಿಗೆ ಹಣೆ ಬರ ಹೇಗೆ ಬರೀತಾರೆ ಇವರು? ಅತ್ಯಂತ ಸುಳ್ಳು ಹೇಳಿಸ್ತಾ ಇದೀವಿ ಜನಗಳಿಗೆ ನಾವು. ಆಗ ಹೇಳ್ತಾರೆ, ದುಡ್ಡು ತಂದೇಟ್ಕೆ ಅಲ್ಲಿ ನೋಡ್ತಾರೆ, ಹಿಂಗಂತಾರೆ, ಅಂದೇಟ್ಕೆ ಇದ್ರೊಳಗಡೆ ನೀರು ಬರುತ್ತೆ. ಇನ್ಯಾರೋ ಬರ್ತಾರೆ, ನನಗೆ ಮಕ್ಕಳಾಗ್ತವ ಅಂತ ಕೇಳ್ತಾರೆ. ನಮ್ಮ ಪರಿಸ್ಥಿತಿ ನೋಡಿ, ಇಲ್ಲಿ ಬಂದು ಕೇಳ್ತಾರೆ ಬ್ರಹ್ಮಚಾರಿ ಹತ್ರ ಮಕ್ಕಳಾಗ್ತವ ಅಂತ. ಅವ ಮಕ್ಕಳಾಗ್ತವೆ ನಂಗಿದ್ರೆ ಇದ್ರೊಳಗಡೆ ಚಿನ್ನದ ಸರ ಹೂ ಬರುತ್ತೆ ಅಂತಾರೆ. ಇಲ್ಲ, ನಾಳೆ ಬಾ, ದುಡ್ಡು ತಗೊಂಡು ಬಾ, ಹಿಂಗ ಅಂತಿದ್ದಂಗೆ ಸಾಕು, ಹಿಂಗಂತಾರೆ, ಮತ್ತೆ ಎಗೈನ್ ಹೂವು ನೀರು ಬರುತ್ತೆ. ಈ ಥರದ ಒಂದು ಚಂಬಿಟ್ಕೊಂಡು ಕೋಟಿಗಟ್ಟಲೆ ಜನರಿಗೆ ಚಂಬು ಕೊಡ್ತಾರೆ. ಇಲ್ಲ, ನಾವು ಚಂಬ್ ಬೀಸ್ಕೊಳ್ಳೋರಿದ್ದೀವಿ, ಚಂಬ್ ಬೀಸ್ಕೊಳ್ಳೋರು ಎಲ್ಲಿವರೆಗೂ ಇದ್ದೀವೋ ಚಂಬ್ ಕೊಡೋರು ಅಲ್ಲಿವರೆಗೂ ಇರ್ತೇವೆ. ಎಷ್ಟೇ ಸಮ್ಮೇಳನ ನಡೆದ್ರು, ಎಷ್ಟೇ ಸಮಾರಂಭ ನಡೆದ್ರು ನಮ್ಮ ಮನಸ್ಸು ಬದಲಾಗ್ಲಿಲ್ಲ ಅಂದ್ರೆ ವೈಚಾರಿಕತೆ, ವೈ, what, where, Y, ಯಾಕೆ, ಎಲ್ಲಿ, ಹೇಗೆ, ಏನು ಮಕ್ಕಳಲ್ಲಿ ನಾವು ಉಂಟು ಮಾಡಬೇಕಾಗಿದೆ. ಮಕ್ಕಳಿಗೆ ಕೊಡಬೇಕಾದದು 5 why: investigation, information, involvement, information gather. ಆಗ ನಿಮ್ಮ ಮಕ್ಕಳು ಇನ್ನೋವೇಟಿವ್ ಆಗ್ತವೆ. ನಾವೆಲ್ಲ ಔಟ್ಡೇಟೆಡ್ ಆಗ್ತಾ ಇದೀವಿ, ಮಕ್ಕಳಿಗಾರು ಅಪ್ಡೇಟೆಡ್ ಮಾಡಿ. ನಾವೇ ಕಂಡುಕೊಂಡ ತಂತ್ರಜ್ಞಾನಗಳು ಸದಾ ಅಪ್ಡೇಟೆಡ್ ಆಗ್ತಾ ಇದೆ, ನಮ್ಮ ಮನಸ್ಸು ಔಟ್ಡೇಟೆಡ್ ಆಗ್ತಾ ಇದೆ. ಯಾಕೆಂದ್ರೆ ಭಯ, ಮೌಢ್ಯತೆ ಈಗ ಮನೆ ಮಾಡುತ್ತೆ. ಸ್ನೇಹಿತರೆ, ಇದರೊಳಗಡೆ ಚಂಬಿದೆ, ಅದರ ಬಾಯಿ ಹಿಂದ್ಗಡೆ ಇದೆ. ನಾವು ನೀರು ಕೊಟ್ಟಾಗ ಆ ಮೇಗಲ್ ಚಮ್ಗೆ ಹಾಕಿಸ್ಕೋತಾರೆ, ಒಳಗಡೆ ಚಮ್ಗೆ ಹೋಗುತ್ತೆ, ಕೇಳಿಸ್ಕೊಳ್ಳಿ, ಗೊತ್ತಾಗಲ್ಲ. ಹೆಚ್ಚಾದ ನೀರನ್ನ ಹಿಂಗ್ ಚೆಲ್ತಾರೆ. ದುಡ್ಡು ಕೊಡ್ಲಿಲ್ಲ ಅಂದ್ರೆ ಹಿಂಗಿಟ್ಕೋತಾರೆ, ಗ್ರಹಚಾರ ಸರಿ ಇಲ್ಲ ಅಂತಾರೆ. ದುಡ್ಡು ಕೊಟ್ರೆ ಸ್ವಲ್ಪ ಹೋರೆ ಮಾಡ್ತಾರೆ, ದುಡ್ಡು ಕೊಡಲ್ಲ, ಗ್ರಹಚಾರ ಸರಿ ಇಲ್ಲ. ದುಡ್ಡು ಕೊಟ್ರೆ ಗ್ರಹಚಾರ ಸರಿ ಇದೆ. ಯೋಚನೆ ಮಾಡಿ, ಯೋಚನೆ ಮಾಡಿ. ನನ್ನ ಸಮಯ ಮೀರ್ತಾ ಇದೆ, ನನ್ನ ಸಮಯ ಮೀರ್ತಾ. ಒಂದು ಕ್ಲಾಪ್ಸ್, ಒಂದು ಕ್ಲಾಪ್ಸ್, ಮೇಲೆ ಕೈ ಎತ್ತಿ ಕ್ಲಾಪ್ಸ್. ಎಸ್ ಸ್ನೇಹಿತರೆ, ನಿಮ್ಮ ಮಕ್ಕಳಿಗೆ 5C ಕಿತ್ತಾಕ್ಸಿ. ಲಾಸ್ಟ್ ಪಾಯಿಂಟ್, ಚೀಟಿ ಕೊಟ್ಟಿಲ್ಲ. ಲಾಸ್ಟ್ ಪಾಯಿಂಟ್, ನಿಮ್ಮ ಮಕ್ಕಳು ನಿಮ್ಮ ಜೊತೆ ಇರಬೇಕು ನಂಗಿದ್ರೆ ಯೋಚನೆ ಮಾಡಿ. ಅಣ್ಣ ಇಲ್ಲಿ ಕೇಳಿಸ್ಕೊಳ್ಳಿ, ನಿಮ್ಮ ಮಕ್ಕಳನ್ನ, ಹುಟ್ಟಿದ ಮಕ್ಕಳನ್ನ ತೊಟ್ಲಿಗೆ ಹಾಕ್ದಲೆ ರೆಸಿಡೆನ್ಸಿಯಲ್ ಸ್ಕೂಲ್ಗೆ ಹಾಕ್ತಾ ಇದ್ದೀರಿ. ಅವು 25 ವರ್ಷ ಮಕ್ಕಳು ರೆಸಿಡೆನ್ಸಿಯಲ್ ಸ್ಕೂಲಲ್ಲಿ ಓದ್ತಾ ಇದ್ದಾರೆ, ಬಾಂಧವ್ಯ ಇಲ್ಲ, ಸಂಬಂಧ ಇಲ್ಲ, ರಕ್ತ ಸಂಬಂಧ ಇಲ್ಲ. ಅವನು ಬಂದು ಕೆಲ್ಸಕ್ಕೆ ಬಂದು ಸೇರ್ಕೊಂಡ್ಮೇಲೆ ನಿಮ್ಮನ್ನೆಲ್ಲ ಅನಾಥಾಶ್ರಮಕ್ಕೆ ಹಾಕ್ತಾನೆ. ಈ ಸಂಸ್ಕೃತಿ ಬೇಕಾ? ಈ ಧರ್ಮ ಬೇಕಾ? ಯೋಚನೆ ಮಾಡಿ. ಅದಕ್ಕೆ ನಿಮ್ಮ ಮಕ್ಕಳಿಗೆ 5I ಕೊಡಿ, 5C ಕಿತ್ತಾಕ್ಸಿ, 1C ಮೊದಲು ಕೇಬಲ್ ಕಿತ್ತಾಕ್ಸಿ. ಮೊದಲು ಮನೆ ಹಾಳಾಗ ಧಾರಾವಾಹಿ ನೋಡ್ತಾ ಇದ್ದೀವಿ. ಒಂದು ವಚನ ಹೇಳಿ, ಒಂದು ಭಜನೆ ಮಾಡಿ, ಒಂದು ಚರ್ಚೆ ಮಾಡಿ, ಕೇಬಲ್ ಕಿತ್ತಾಕಿ ಮನೆ ಹಾಳಾಗ ಧಾರಾವಾಹಿ, ಕೆಟ್ಟ ಧಾರಾವಾಹಿ, ಕೆಟ್ಟ ಸಿನಿಮಾಗಳಿಂದ ದೂರ ಇರಿಸಿ ಮಕ್ಕಳನ್ನ. ಸೆಲ್ ಫೋನ್ ಕಿತ್ತಾಕ್ಸಿ ನಿಮ್ಮ ಮಕ್ಕಳಿಂದ. ಲೋನ್ಲಿನೆಸ್, ಡ್ರೋಸಿನೆಸ್, ಲೇಸಿನೆಸ್, ಆನ್ಸೈಟಿಗಳಾಗ್ತಾ ಇದ್ದಾರೆ ನಮ್ಮ ಮಕ್ಕಳು, ಒಂಟಿತನಕ್ಕೆ ಕಾಲಾಗ್ತಾ ಇದ್ದಾರೆ. ಮೊದಲು ಸಿ ಸೆಲ್ ಫೋನ್ ಕಿತ್ತಾಕ್ಸಿ, ಸಿ ಚಾಟಿಂಗ್ ಮಾಡೋದು ಕಿತ್ತಾಕ್ಸಿ, ಇವನ್ನೆಲ್ಲ ಕಿತ್ತಾಕ್ಸಿ ನಿಮ್ಮ ಮಕ್ಕಳಿಗೆ ಒಂದಿಷ್ಟು ಸಂಸ್ಕೃತಿ, ಸಂಸ್ಕಾರ, ಧರ್ಮ, ಒಂದಿಷ್ಟು ಸಾಹಿತ್ಯ, ಪುಸ್ತಕ ಓದುವ ಅಭಿರುಚಿಯನ್ನ ಬೆಳೆಸಿ ಅಂತ ಹೇಳ್ತಾ ನನ್ನನ್ನು ಕರೆಸಿ ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಮಸ್ಕಾರ. ಚೀಟಿ ಬಂದಿಲ್ಲ.
ಅಸತ್ಯದಿಂದ ಸತ್ಯದೆಡೆಗೆ, ಕತ್ತಲಿನಿಂದ ಬೆಳಕಿನೆಡೆಗೆ, ಮೃತ್ಯುವಿನಿಂದ ಅಮೃತದೆಡೆಗೆ ಕೊಂಡೊಯ್ತಕ್ಕಂಥದ್ದು ಜ್ಞಾನ, ವಿಜ್ಞಾನ. ಆ ವಿಜ್ಞಾನ ಎಲ್ಲರ ಮನದಲ್ಲಿ, ಮನೆಯಲ್ಲಿ ಮೂಡಲಿ ಅಂತಕ್ಕಂತಹ ಉತ್ತಮ ಮಾಹಿತಿಯೊಂದಿಗೆ ವೈಜ್ಞಾನಿಕ ಒಂದು ಮೌಢ್ಯತೆಯನ್ನ ಹೋಗಲಾಡಿಸಬೇಕು, ವೈಜ್ಞಾನಿಕತೆಯನ್ನ ಮೂಡಿಸಬೇಕು ಅಂತಕ್ಕಂತಹ ಮಾಹಿತಿಯನ್ನ ಉತ್ತಮವಾಗಿ ನೀಡಿದಂತಹ ಡಾಕ್ಟರ್ Hulikal Nataraj, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸಂಶೋಧನಾ ವೈಜ್ಞಾನಿಕ ಪರಿಷತ್, ಚಿತ್ರದುರ್ಗ ಇವರಿಗೆ ಧನ್ಯವಾದಗಳು.